ಶ್ರೀಕೃಷ್ಣ ಪರಮಾತ್ಮ ವಹಿಸಿದರು. ಮುಂದಾಳತ್ವವನ್ನು ಅರ್ಜುನ ಕಿರೀಟಿ ಅವರು ವಹಿಸಿದರು. ಅದು ತುಂಬ ಸಕ್ಸಸ್ ಆಯಿತು. ಅಷ್ಟು ಸಾವಿರ ವರ್ಷಗಳ ನಂತರ ಕರ್ನಾಟಕದಲ್ಲಿ ಜೆಡಿಎಸ್ ಅಶ್ವಮೇಧ ಯಾಗ ನಡೀತಾ ಇದೆ ಸದಸ್ಯತ್ವಕ್ಕಾಗಿ. ಅದರ ಸಾರಥ್ಯವನ್ನು ವಹಿಸಿರ್ತಕ್ಕಂಥವ್ರು ಧರ್ಮರಾಜ ಒಬ್ಬನೇ ಅಲ್ಲ, ಇಬ್ಬರು. ಒಬ್ಬರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಿ, ಮಾಜಿ ಪ್ರಧಾನಿ ಶ್ರೀ ದೇವೇಗೌಡರು ಅಪ್ಪಾಜಿಯವರು. ಎರಡನೇದು ನಮ್ಮ ನಿಮ್ಮೆಲ್ಲರ ನಾಯಕ ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿಯವರು. ಇಬ್ಬರ ಆಶೀರ್ವಾದ ನಮ್ಮ ಜೆಡಿಎಸ್ ಅಶ್ವಮೇಧ ಯಾಗ ಸದಸ್ಯತ್ವ ಯಾಗಕ್ಕೆ ನಾಯಕನಾಗಿ ಮುಂದಾಳತ್ವ ವಹಿಸತಕ್ಕಂಥ ನಮ್ಮ ನಿಮ್ಮೆಲ್ಲರ ಯುವ ನಾಯಕ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು. ನೀವೆಲ್ಲ ಪೇಪರಲ್ಲಿ ನೋಡಿದ್ದೀರಾ, ಟಿವಿಲಿ ನೋಡಿದ್ದೀರಾ, ಎಲ್ಲ ಜಿಲ್ಲೆಗಳಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಗೌರವ ಕೊಡ್ತಾ ಇದ್ದಾರೆ, ಅವರ ಮುಂದಾಳತ್ವ, ಅವರ ನಾಯಕತ್ವಕ್ಕೆ ಬೆಲೆ ಕೊಡ್ತಾ ಇದ್ದಾರೆ. ನಿಲ್ಲಿ ಸರ್ ನೀವು, ಅವರು 2 ಸರಿ ಸೋತರು, ಆದರೂ ಎದೆಗುಂದಲೇ ಇವತ್ತು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪ್ರವಾಸ ಮಾಡಿ JDSನ ಕಟ್ತಾ ಇದ್ದಾರೆ. ಅವರಿಗೆಲ್ಲ ನಾವು ಮುಂದೆ ಅಥವಾ ಹಿಂದೆ ನಿಂತು ಆಶೀರ್ವಾದ ಮಾಡಬೇಕು, ಅವ್ರ ಜೊತೆ ಜೊತೆಯಾಗಿ ಸಾಗಬೇಕು. ಬಂಧುಗಳೇ, ನಿಮಗೆಲ್ಲ ಗೊತ್ತಿರಬೇಕು, 25-30 ಸಾವಿರ ಓಟ್ ತಗೊಂಡ್ರೆ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ MLA ಆಗ್ಬಿಡ್ತಾರೆ. ನಮ್ಮ ದುರಾದೃಷ್ಟ 1 ಲಕ್ಷ ಮೇಲ್ಗಡೆ ಓಟ್ ತಗೊಂಡು ನಮ್ಮ ನಾಯಕ ಜವರಾಯಗೌಡರು ಸೋತರು. ಅದು ಸೋಲಲ್ಲ, ಯೋಚನೆ ಮಾಡಿ ನೀವೇನೆ. ಯಾವ ಕ್ಷೇತ್ರದಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಮತದಾರರು JDS ಪರವಾಗಿ 4 ಸತತ ಎಲೆಕ್ಷನ್ ಅಲ್ಲಿ ನಿಂತಿದ್ದಾರೆ ಅನ್ನೋದನ್ನ ನೀವೆಲ್ಲ ಕಂಡಿದ್ದೀರಾ. ಏಕೆಂದ್ರೆ ಬೆಂಗಳೂರಲ್ಲಿ 50,000 ಮೇಲ್ ಓಟ್ ತಗೊಂಡವರು ಇಮ್ಮಿಡಿಯೇಟ್ ವಿಧಾನಸಭೆಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಒಂದೊಂದು ಕಡೆ 30,000 ಓಟ್ ತಗೊಂಡವರು MLA ಆಗಿ ವಿಧಾನಸಭೆ ಪ್ರವೇಶ ಮಾಡ್ತಾ ಇದ್ದಾರೆ. ನನ್ನ ನಾಯಕ ಜವರಾಯಗೌಡರು 1 ಲಕ್ಷಕ್ಕಿಂತ ಮೇಲ್ ತಗೊಂಡು ಸೋಲ್ತಾ ಇದ್ದಾರೆ. ಬಟ್ ಅದು ಸೋಲಲ್ಲ. ಏಕೆಂದ್ರೆ ಯಾವುದೇ ಒಬ್ಬ ಅಭ್ಯರ್ಥಿ ಎರಡನೇ ಸರಿ ಮೂರನೇ ಸರಿ ಸೋತ್ರೆ ಮನೆ ಸೇರ್ಕೊಂಡ್ಬಿಡ್ತಾರೆ, ವಯಸ್ಸು ಬೇರೆ ಕಾರಣ. ಆದರೆ ನಮ್ಮ ಜವರಾಯಗೌಡರು ಯಾವತ್ತೂ ಮನೆ ಸೇರಲಿಲ್ಲ. ನನಗೆ ಆಶೀರ್ವಾದ ಮಾಡಿ ಅಂತ ಮೂರನೇ ಸರಿನೂ ಬಂದರು. ನಮ್ಮ ದುರಾದೃಷ್ಟ 1,06,000 10,000 ಓಟ್ ತಗೊಂಡು ನಾವು ಸೋತ್ವಿ. ಅದು ಸೋಲಲ್ಲ. ಮುಂದಿನ ಎಲೆಕ್ಷನ್ನಲ್ಲಿ, ಚುನಾವಣೆಯಲ್ಲಿ ಅದು ದುಪ್ಪಟ್ಟಾಗುತ್ತೆ. ಏಕೆಂದರೆ ನಮಗೆ.